ರೇಟ್ ಯಾಕೆ ಜಾಸ್ತಿ ಮಾಡಿದ್ರ? ಬೇರೆಯವ್ರ ದುಡ್ಡಲ್ಲಿ ನೀವು ಯಾಕೆ ಜಾಸ್ತಿ ಮಾಡ್ತಾ ಇದ್ರ? ಅದು ಮಾತ್ರ ಪಬ್ಲಿಕ್ ಅಲ್ಲಿ ನೀವು ಹಾಕ್ಲೇಬೇಕು.
ಅಲ್ಲೂ ಟಿವಿ ರಂಗಣ್ಣ ರಂಗಣ್ಣ ರಂಗಣ್ಣ
ಎಣ್ಣೆ ರೇಟ್ ಅಂದ್ರೆ ನೀವು ಯಾವ್ದು ಕೇಳ್ತೀರಾ? ಅಡಿಗೆ ಎಣ್ಣೆ ಕೇಳ್ತಿದ್ದೀರಾ ಅಥವಾ ಕುಡಿ ಎಣ್ಣೆ?
ಮದ್ಯ ಮದ್ಯ ಏನಕ್ಕೆ ರೇಟ್ ಜಾಸ್ತಿ ಮಾಡಿದ್ರ?
ಕಡಿಮೆ ಮಾಡ್ಬೇಕಾ?
ಮತ್ತ
ಯಾರು ಕೇಳ್ತೀರಾ?
Siddaramaiah ಅವರಿಗೆ ಕೇಳ್ತಾ ಇರೋದು, ಓಟ್ ಹಾಕೋದ್ ನಾವು, ಇವ್ರು ಹೆಣ್ಣು ಮಕ್ಳಿಗೆ ಮಾತ್ರ ಮಾ- ಇದ್ ಮಾಡ್ದ. ಹೆಣ್ಮಕ್ಳು ಮಾತ್ರ ಓಟ್ ಹಾಕೋದ, ಗಂಡ್ ಮಕ್ಳು ಓಟ್ ಹಾಕಲ್ವಾ?
ಒಳ್ಳೆ ಕ್ವಶನ್.
ಅಲ್ಲ, Siddaramaiah ಎಣ್ಣೆ ಫ್ರೀ ಮಾಡ್ಬೇಕು ಹಂಗಾದ್ರೆ.
ಫ್ರೀ ಮಾಡೋದಲ್ಲ ಸರ್, ನಾನು ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇರೋದು ಏನ್ ಗೊತ್ತಾ, ಏನಕ್ಕೆ ಜಾಸ್ತಿ ಮಾಡಿದ್ರ,
ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಯಾಕೆ ಮಾಡ್ದ ಅಂತ ಕೇಳ.
ಏನಕ್ಕೆ ಮಾಡಿದಾರ ಜಾಸ್ತಿ? ನಾವು ಓಟ್ ಹಾಕಲ್ವಾ? ಅವ್ರು ಮಾತ್ರ ಹೆಣ್ಮಕ್ಳು ಮಾ- ಹಂಗಾರೆ ನಾ ನೆಕ್ಸ್ಟ್ ಟೈಮು ಹೆಣ್ಮಕ್ಳು ಮಾತ್ರ ಓಟ್ ಹಾಕ್ಲಿ, ಗಂಡ್ ಮಕ್ಳು ಎಲ್ಲ ಮನೇಲೇ ಇರ್ಲಿ.
ನೋಡಿ ಒಂದ್ಸಲ ಆತರ ಮಾಡಿ ನೋಡಿ, ನೋಡಿ ಏನ್ ಮಾಡ್ತಾರ ಅವ್ರು.
ಆ, ಮತ್ತೆ ಅದನ್ನೇ ಕ್ವಶನ್ ನೀವು ಹಾಕ್ಬೇಕು, ಈಗ ಹೆಡ್ಲೈನ್ಸ್ ಅಲ್ಲಿ ಹಾಕ್ಲೇಬೇಕು ನೀವು.
ಖಂಡಿತ ನೀವು ಕೇಳೋದು ಹಾಕ್ತೀವಿ.
ಏನ್ ಕೇಳ್ತೀರ ಅದು ಹಂಗೆ ಹಾಕ್ತೀವಿ, ಕಟ್ಟೆ ಮಾಡಲ್ಲ.
ಹಂಗೆ ಹಾಕ್ಬೇಕು ಸರ್ ನೀವು. ನೀವಿರೋದೇ ನಮ್ಗೋಸ್ಕರ, ನಾವಿರೋದೇ ನಿಮ್ಗೋಸ್ಕರ.
ಹೌದು, ಎಲ್ಲರೂ ಹೌದು.
Siddaramaiah ಮಾಡೋದು ತಪ್ಪು. ಇಡೀ ಸ್ವಾಮಿ ಪರವಾಗಿಲ್ಲ. ನಾನು Siddaramaiah ಫಂಕ್ಷನ್ಗೆನೆ ಅವ್ರ ಮನೆ ಅಸಿಸ್ಟೆಂಟ್ ಆಗಿದ್ದೀನಿ ನಾನು. ಇವಾಗ ಇಲ್ಲಿ ಗಾಂಧಿನಗರಕ್ಕೆ ಬಂದು ಅದೇ ಹಿಡ್ಕಂದ್ರೂ ಪರವಾಗಿಲ್ಲ. ಅದಕ್ಕೆ ಅವ್ನು ಮಾಡಿದ್ರು ತಪ್ಪು. ಏನು ಅಂದ್ರೆ ನಾವು ಹೇಳ್ತಾ ಇರೋದು ಕಾಂಗ್ರೆಸ್ ನನ್ ಡಿ ಕೆ ಏನಾಗ್ಬೇಕು ಅಂದ್ರೆ ನನಗೆ ಹೇಳ ಬಾಯ್ಬಿಟ್ಟು, ನಮ್ಮ ಅಣ್ಣ ಚಿಕ್ಕಪ್ಪನ ಮಗನೇ.
ಹೇಳಿ. ನಿಜ? ನಿಮ್ ಮಂಡ್ಯದವ್ರು ಅಂದ್ರೆ ಅವ್ರು ರಾಮನಗರ ಅಲ್ವಾ?
ನಿದ್ದೆ
ಸಾರಿ, ಅವರು ಕನಕಪುರ ಅಲ್ವಾ?
ನಾಮ್ ಕಾಡ್ ತೆಗಿಲ್ಲ, ದೊಡ್ಡಲಳ್ಳಿ.
ಹಾ ಹಾ
ಅವರು ಬರ್ತಾ ಇದಾರಲ್ಲ ಎಂಟನೇ ತಾರೀಕಿಗೆ.
ಸ್ವಂತ ಚಿಕ್ಕಪ್ಪನ ಮಗನವರು ನಮ್ಮ?
ಎಲ್ಲಿ ಯಾರು? ದೊಡ್ಡಪ್ಪ ಚಿಕ್ಕಮ್ಮ ಮಕ್ಕಳು, ದೊಡ್ಡಪ್ಪ ಚಿಕ್ಕ ಮಕ್ಕಳು ಹೇಳ.
ಹೌದಾ?
ನನ್ನ ತಂಗಿ ಮಕ್ಕಳು ಇಬ್ರು ನಾಲ್ಕು ಕಾರ್ಡು ಅವ್ರನ್ನ ಹತ್ರನೇ ಓಡಿಸ್ತಾ ಇದ್ದಾರೆ ಓಡಿಸ್ತಾ ಇದ್ದಾರೆ.
ಸರಿ ಸರಿ, ಓಕೆ ಓಕೆ.
ಅದಕ್ಕೆಲ್ಲ ಏನ್ ತೊಂದರೆ ಇಲ್ಲ. ಅವರು ಬರ್ತಾರೆ, ನಾನು ಮಾತಾಡ್ತೀನಿ, ಸದಸ್ಯನಗರ ಹೋಗ್ತೀನಿ, ಅಲ್ಲೇ ಹೋಗಿ ಮನೇಲಿ ಮಾತಾಡ್ತೀನಿ.
ಹ್ಮ್
ಅದೇನು ಹಣಕಾಸದ್ದು ಏನು ಎಲ್ಲ ನಮ್ಗೆಲ್ಲ ಗೊತ್ತಿದೆ.
ಸಪೋರ್ಟ್ ಮಾಡ್ತಾರ ನಿಮ್ಗೆ ಏನಾದ್ರು ಅವರು?
ನಮ್ಗೇನು ಸಪೋರ್ಟ್ ಮಾಡ್ತಾ ಇಲ್ಲ.
ಅವ್ರ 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 ಜೀವನ ಅವ್ರು.
ಅವ್ರ ಪಾಡು ಅವ್ರದ್ದು. ಏನಪ್ಪ ಬಂದ, ಟೀ ಕುಡಿತ್ಯಾ?
ಹ್ಮ್
ಟೀ ಹೇಳ್ತಾರೆ ಮೇಡಮ್ ಅವ್ರಿಗೆ, ಟೀ ತಂದು ಕೊಡ್ತಾರೆ, ಕುಡಿತೀವಿ.
ಹಾ
ಹಣಕಾಸಲ್ಲಿ ನಮ್ಗೇನಿಲ್ಲ,
ಹಾ ಹಾ
ಹಣಕಾಸಲ್ಲಿ ಏನಿಲ್ಲ.
ನಿಜವಾಗ್ಲೂ ಅವ್ರು ನಿಮ್ ರಿಲೇಷನಾ?
ದೇವ್ರನಾಗ ಅಂದ್ರೆ ಇನ್ನೇನು ಹೇಳಿಲ್ಲ ನಾನು.
ಹೌದಾ?
ಇಲ್ಲೇ ಬನ್ನಿ ಇವಾಗ ಹೋಗೋಣ ಬೇಕಾದ್ರೆ.
ಸರಿ ಸರಿ, ಆಯ್ತು, ಓಕೆ. ನಿಮ್ಮ ಹೆಸರು?
ಚಿನ್ನಪ್ಪ,
ಚಿನ್ನಪ್ಪ, ಮಂಡ್ಯ.
ಮಂಡ್ಯ. ಮಂಡ್ಯ ಅಂದ್ರೆ ನಮ್ಮ ನಗರ.
ಹಾ, ರಾಮನಗರ.
ಆ ಮಂಡ್ಯದಲ್ಲಿ ಒಂದ್ ಎರಡು ಮನೆ ಇದೆ ನಂದು, ಹಂಗೆ ಇದೆ. ಮಂಡ್ಯದಲ್ಲಿ ಎರಡು ಮನೆ ಇದೆ, ಅದು ಹಂಗೆ ಇದೆ. ನಾನಿರೋದು ಡಿ ಕೆ ಮನೆ ಪಕ್ಕದಲ್ಲಿ.
ಓಕೆ ಓಕೆ, ಇಲ್ಲಿ ಇಲ್ಲಿ ಬೆಂಗಳೂರಲ್ಲಿ?
ಹಾ, ಬೆಂಗಳೂರಲ್ಲ, ಸ್ವಂತ ಊರು.
ಊರಲ್ಲಿ. ಓಕೆ.
ಅಲ್ಲೂ ಎರಡು ಮನೆ ಪಕ್ಕ ಇದೆ, ಅಲ್ಲೇ ಇರೋದು ನಾನು. ನನಗೆ ಎರಡು ಹೆಸರಿದೆ, devarajegowda ರು ಅಂತ ಒಂದಿದೆ. ನಾನು ಎಲೆಕ್ಷನ್ಗೆ ಎರಡು ಸಾರಿ ನಿಂತ್ಕೊಂಡು ಇವನ್ ಸೋಲ್ಸದ್ನ.
ಯಾರನ್ನು ಸೋಲ್ಸಿದ್ರಿ?
ಯಾರು? ಡಿ ಕೆ, ನಮ್ಮ ಡಿ ಕೆ ಅಣ್ಣ ತಮ್ಮ ಅಂತ ನಾವು ಅವನಿಗೆ ಸಪೋರ್ಟ್ ಮಾಡಿ.
ಅವರೇ ನೀವು ಸೋಲ್ಸಿದ್ರ? ಅವರೇ ನಿಮ್ಮನ್ನು ಸೋಲ್ಸಿದ್ರ?
ಹಾ ಸರ್.
ಸರಿ, thank you.
ಅಂದ್ರೆ ಅವರು ಬಹಳ ಸಂತೋಷವಾಗಿ ನನ್ಗೆ ಕಾಪಾಡ್ತಾ ಇದ್ದಾರೆ, ಇವತ್ತು ಕೂಡ ಕಾಪಾಡ್ತಾ ಇದ್ದಾರೆ ನನಗೆ, ಇವತ್ತು ಕೂಡ ನನ್ಗೆ ಕಾಪಾಡ್ತಾ ಇದ್ದಾರೆ.
Okay, thank you.
ಯಾಕೆಂದ್ರೆ ನಮ್ಮ ಆಲಳಿಯವರು ಅಂದ್ರೆ ಬಹಳ ದೊಡ್ಡ ವಿಶ್ವಾಸದಿಂದ ಅವರು ನನ್ನ ಕಾಪಾಡೋಕೆ ಒಳ್ಳೆ ಬೆಲೆ ಕೊಟ್ಟಿದ್ದಾರೆ.